ಸಿಎಂ ವಿರುದ್ಧ ಮಾಜಿ ಸಂಸದ Pratap Simha ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕದ್ದ ಒಡವೆ ವಾಪಸ್ ಕೊಟ್ಟರೆ ಕೇಸ್ ಮುಗಿಯತ್ತಾ? 64 ಕೋಟಿ ಕೇಳಿದಾಗಲೇ ಸಿಎಂ ಮೇಲಿನ ಗೌರವ ನೆಲಕಚ್ಚಿತ್ತು. ಸೈಟ್ ವಾಪಸ್ ಕೊಟ್ಟರೂ ಅಷ್ಟೇ, ಕೊಡದಿದ್ರೂ ಅಷ್ಟೇ, ಮೂಡಾ ಹಗರಣದ ತನಿಖೆ ನಡಿಲೇಬೇಕು ಅಂತ Pratap Simha ಕಿಡಿಕಾರಿದ್ದಾರೆ.
ಜೀವನವನ್ನ ಈ 14 ಸೈಟ್ಗಳು ನುಂಗಿ ಹಾಕಬಾರದು ಅಂತ ನಾನು ಸಿದ್ದರಾಮಯ್ಯನವರಿಗೆ ಸಲಹೆ ರೂಪದಲ್ಲಿ ಕಾಳಜಿಯುಕ್ತವಾಗಿ ನಾನು ಹೇಳಿದ್ದೆ. ಆದರೆ ಸಿದ್ದರಾಮಯ್ಯನವರು ಕೇಳಲಿಲ್ಲ. ಇವಾಗ ಇಡೀ ಕೇಸು ದಾಖಲಾದ ನಂತರ, Prevention of Money Laundering Act ಲಾಗು ಆದ ನಂತರ ಈಗ ಹಿಂದಿರುಗಿಸುವಂತ ಕೆಲಸ ಮಾಡಿದರೆ. 2.5 ತಿಂಗಳ ಹಿಂದೆ ಕೊಟ್ಟಿದ್ದಿದ್ರೆ ಸಿದ್ದರಾಮಯ್ಯ ಸಾಹೇಬರೇ, ಇವತ್ತು ನೀವು ನಿಮ್ಮ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅವಕಾಶನೂ ಆಗ್ತಿರ್ಲಿಲ್ಲ, ಈ ಸೈಟಿಗೋಸ್ಕರ ನೀವು ಚೇರ್ನ ಕಳ್ಕೊಳ್ಳುವಂತ ಪರಿಸ್ಥಿತಿನೂ ಬರ್ತಾ ಇರಲಿಲ್ಲ. ನೀವು ಸೂಕ್ತವಾದಂತಹ ಸಲಹೆಗಾರರನ್ನ ಜೊತೆಲಿ ಇಟ್ಕೊಳ್ಳದಲೆ ಬರೀ ನಿಮಗೆ ಬಹುಪರಾಕ್ ಹಾಕೊಳ್ಳೋರನ್ನ ಇಟ್ಕೊಂಡು ಹೋಗಿದ್ರಿಂದಾಗಿ ನಿಮಗಿಂತ ಪರಿಸ್ಥಿತಿ ಬಂದಿದೆ. ಅವರು ಕಾನೂನು ಪದವೀಧರರು, 14-15 ಬಜೆಟ್ ಅನ್ನು ಮಂಡಿಸಿದಂತ ವ್ಯಕ್ತಿ, ಅವ್ರಿಗೆ ಗೊತ್ತಿತ್ತು ಸ್ಪಷ್ಟವಾಗಿ. ಈ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.